Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ತುಂಬ ಗ್ಯಾಪ್ ತೊಗೊತಾ ಇದ್ದೀನಿ ವಿಡಿಯೋ ಹಾಕೋದಕ್ಕೆ, ಎಡಿಟ್ ಮಾಡೋದಕ್ಕೂ ಆಗ್ತಿಲ್ಲ. ಆ ಪಾಪು ಸ್ವಲ್ಪ ಈ ನಡುವೆ ಜಾಸ್ತಿ ಆಟ ಆಡೋದು ಅದೆಲ್ಲ ಮಾಡ್ತಿದ್ದಾನೆ, ಕೈ ಬಿಡೋದಿಲ್ಲ. ಹಂಗಾಗಿ ವಿಡಿಯೋ ಮಾಡೋ ವಿಡಿಯೋ ಎಡಿಟ್ ಮಾಡಿ ಹಾಕೋದಕ್ಕೂ ಆಗ್ತಿಲ್ಲ. ಸೊ ಇವತ್ತು ನಮ್ಮನೆ ಶಿವರಾತ್ರಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಅಂತ ಗ್ರ್ಯಾಂಡ್ ಅಂತ ಏನೂ ಇಲ್ಲ, ಜಸ್ಟ್ ಎಲ್ಲರೂ ಮನೇಲೂ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಂ, ಬಟ್ ಈ ಸಲ ನಾನು ದೇವಸ್ಥಾನಕ್ಕೆ ಹೋಗೋಂಗಿಲ್ಲ. ಯಾಕೆಂತಂದರೆ ಸಂಜೆ ನಮ್ಮೂರಲ್ಲಿ ದೇವ್ರ ಕಾರ್ಯ ನಡೆಯೋದು ಅಂತಂದರೆ ಅಂತಂದರೆ ಜಾತ್ರೆ ಥರ ಮಾಡ್ತಾರೆ ಸಂಜೆ. ಆ ರೋಡೇನೋ ಸರಿ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮ ಅಲ್ಲಿ ಬೇಡ, ಪಾಪುನೆಲ್ಲ ಕರ್ಕೊಂಡು ಹೋಗೋದು ಎಂತಕ್ಕೆ ಅಂತ ಅಂತ ಅಂದರು. ಸೊ ಹಂಗಾಗಿ ನಾನು ಮತ್ತು ಪಾಪು ಈ ಸಲ ಹೋಗ್ತಿಲ್ಲ. ಅದೇ ಬೆಳಗ್ಗೆನೇ ಮಾಡಬೇಕಿತ್ತು ಪೂಜೆನ, ಅದೇ ಹೇಳಿಲ್ವ ಇವತ್ತು ಪಾಪು ಯಾಕೋ ಕೈ ಬಿಟ್ಟಿಲ್ಲ, ಹಂಗಾಗಿ ನಾನು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಇವಾಗ ಈವ್ನಿಂಗ್ ಪೂಜೆ ಮಾಡಬೇಕು, ಇವಾಗ ಪೂಜೆ ಮಾಡೋದಕ್ಕೆ ಹೋಗ್ತಿದ್ದೀನಿ. ಸೊ ಹೇಗಿರುತ್ತೆ ಅಂತ ನೋಡಿ. ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಇವತ್ತು, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ ವಿಡಿಯೋ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಎಂದಿನಂತೆ ಇದರ ಬೇಟೆಯಾಟ ಶುರು. ಇದೇ ಬೇಟೆಯಾಡಿದ ಹಣ್ಣುಗಳು, ಹಾವುಗಳನ್ನ ಗಂಡು ಹಕ್ಕಿಗಳು ತಮ್ಮ ಸಂಗಾತಿಗಳಿಗೆ ವಾಡಿಕೆ ಇರುತ್ತೆ.
ಚಿನ್ನಮ್ಮ, ಇಲ್ಲಿ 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 ಮಗ್ನೆ,
ಈ ಮೂಲಕ ಹೆಣ್ಣು ಹಕ್ಕಿಗಳ ಗಮನ ಸೆಳೆಯುತ್ತಿವೆ. ಒಂಥರ ಡೇರ್ ಡೆವಿಲ್ ಹಕ್ಕಿ ಇದು. ಯಾರಿಗೂ ಯಾವತ್ತೂ ಹೆದರಲ್ಲ.
ಇಲ್ಲಿ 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 ಚಿನ್ನ, ಐ ಮುದ್ದು, ಐ ಇಲ್ಲಿ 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 ಮಗ್ನೆ, ಇಲ್ಲಿ ಕೂಕು, ಇಲ್ಲಿ ಕೂಕು. ಕೂತ್ಕೋ. ಇಲ್ಲಿ ಇಲ್ಲಿ.
ಶಿವಪ್ಪ ಮಂಜುನಾಥ ಸ್ವಾಮಿ ಶಿವಪ್ಪ, ಓಂ ನಮಃ ಶಿವಾಯ, ಓಂ ಉಮಾ ಪರಮೇಶ್ವರ. ಇವಾಗ ಅದಕ್ಕೆ ಏನು ಮಾಡಿಲ್ವಲ್ಲ ಏನು ಮಾಡಿಲ್ವಲ್ಲ ನೈವೇದ್ಯನ ಅಂತ ಯಾವಾಗಲೂ ನಾನು ಉಪವಾಸ ಇರ್ತಾ ಇದ್ದೆ. ಸೊ ಇಲ್ಲಿ ಕಾಣ್ತಿಲ್ಲ ಅಂತಂದರೆ ನಾನು ಈ ಕಡೆ ಇಟ್ಕೊಂಡು ಮಾತಾಡ್ತೀನಿ. ಸೊ ಯಾವಾಗಲೂ ಉಪವಾಸ ಇರ್ತಾ ಇದ್ದೆ ನಾನು. ಹಾಂ, ಈ ಸಲ ಅಂತಂದರೆ ಒಂದು ಟೂ ಇಯರ್ಸಿಂದ ತ್ರೀ ಇಯರ್ಸ್ ಆಯಿತು ಅನ್ಕೊಂತೀನಿ ಉಪವಾಸ ಇದ್ದು ನಾನು. ಮುಂಚೆ ಎಲ್ಲ ಉಪವಾಸ ಇರ್ತಿದ್ದೆ. ನನಗೆ ಉಪ ಎಷ್ಟು ಅಂತಂದರೆ ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆವರೆಗೂ ನಾನು ಉಪವಾಸ ಇರ್ತಿದ್ದೆ. ಒಂದು ಅವಾಗ ನೀರು ಕುಡಿತಿದ್ದೆ ಅಷ್ಟು ಬಿಟ್ಟು ನಾನು ಏನೂ ತೊಗೊಳ್ತಿರ್ಲಿಲ್ಲ, ಊಟ ಏನೂ ಮಾಡ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿರ್ತಿದ್ದೆ. ಬಟ್ ಇವಾಗ ಪ್ರೆಗ್ನೆಂಟ್ ಲಾಸ್ಟ್ ಇಯರು ಉಪವಾಸ ಇರಂಗಿಲ್ಲ, ಈ ಇಯರ್ ಅಷ್ಟೇ ಉಪವಾಸ ಇರಂಗಿಲ್ಲಲ್ಲ. ಹ್ಞೂ ಇನ್ನು ಪಾಪು ಏಯ್ಟ್ ಮಂತ್ಸ್ ಎಲ್ಲ ಫೀಡಿಂಗ್ ಮಾಡ್ತಿದ್ದೀನಲ್ಲ, ಹಂಗಾಗಿ ಉಪವಾಸ ಇರಂಗಿಲ್ಲ, ನನ್ನ ಕೈಲಿ ಇರೋಕ್ಕಾಗಲ್ಲ, ಹೊಟ್ಟೆ ತುಂಬ ಹಸ್ಬಿಡುತ್ತೆ. ಹಾಂ, ಅದಕ್ಕೆ ಸ್ವಲ್ಪ ನೈವೇದ್ಯಕ್ಕೆ ಪಾಯಸ ಮಾಡಿಬಿಡೋಣ, ಸಡನ್ ಬೇಗ ಆಗೋದೇ ನೈವೇದ್ಯ ಪಾಯಸ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಒಬ್ಬಟ್ಟಿನ ಊಟ ಮಾಡೋಣ ಅಂದ್ಕೊಂಡ್ವಿ. ಬಟ್ ಏನಾಯಿತು ಅಂತಂದರೆ ಇನ್ನೇನು ಇವಾಗ ನೈಟು ಊಟ ಕೊಡ್ತಾರೆ, ಊರಿಗೆಲ್ಲ ಊಟ ಇದೆ ನಮ್ಮೂರಲ್ಲಿ. ಶಿವರಾತ್ರಿಗೆ ಎನಿ ಟೈಮ್ ನೈಟು ಊಟ ಕೊಡ್ತಾರೆ. ಸೊ ಹಂಗಾಗಿ ನಾನು ಒಬ್ಬಟ್ಟಿನ ಊಟ ಮಾಡಲಿಲ್ಲ, ಅಡುಗೆ ಮಾಡಲಿಲ್ಲ ಇವತ್ತು. ಅದಕ್ಕೆ ಇಲ್ಲ ಅಂತಂದ್ರೆ ನೈವೇದ್ಯಕ್ಕೆ ಅದೇ ಇಟ್ಬಿಡ್ತಾ ಇದ್ವಿ ಒಬ್ಬಟ್ಟು ಮಾಡಿಬಿಟ್ಟು. ಯಾವಾಗ ಒಬ್ಬಟ್ಟು ಮಾಡಿ ಇಡ್ತಾ ಇದ್ದಿದ್ದು, ಇವತ್ತು ಒಬ್ಬಟ್ಟು ಅದೇ ಇಲ್ಲಲ್ಲ, ಇವತ್ತು ಮಾಡಲಿಲ್ಲ. ಅದಕ್ಕೆ ಪಾಯಸ ಒಂಚೂರು ಪಾಯಸ ಮಾಡಿ ಇಟ್ಬಿಟ್ಟೆ ನೆಮ್ಮದಿ. ಅದಕ್ಕೆ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಮುಂಚೆ ಎಲ್ಲ ಕೆ ಆರ್ ಪೇಟೆಯಲ್ಲಿ ಇದ್ದಾಗ ಶಿವರಾತ್ರಿ ಸಕ್ಕದ ಮಾಡೋರು ಅಂತಂದರೆ ಶಿವನ ದೇವಸ್ಥಾನ ಇರ್ತಿತ್ತು, ಅಲ್ಲಿ ಬೆಳಗಾನ ಏನಾದರೂ ಒಂದು ಕಾರ್ಯಕ್ರಮ ಇಟ್ಟಿರೋರು, ನಾವು ನೋಡೋದಕ್ಕೆ ಹೋಗ್ತಿದ್ವಿ, ಚೆನ್ನಾಗಿರ್ತಿತ್ತು. ಈಗ ಅಂತಂದರೆ ಮನೇಲಿ ಪೂಜೆ, ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಅದೇ ನಾನು ಈ ಸಲ ಮತ್ತೆ ಲಾಸ್ಟ್ ಇಯರ್ ದೇವಸ್ಥಾನಕ್ಕೆ ಹೋಗಿಲ್ಲ ಶಿವರಾತ್ರಿ ಹಬ್ಬದ ದಿನ, ಈ ಇಯರ್ ಹೋಗೋಕ್ಕಾಗಿಲ್ಲ, ಅದೊಂದು ಬೇಜಾರು. ಸೊ ನಿಮ್ಮ ಮನೇಲೆಲ್ಲ ಹಬ್ಬ ಹೇಗಾಯಿತು ಅಂತ ಹೇಳಿ. ನಮ್ಮ ಮನೇಲಂತೂ ಈ ಸಲ ಹಬ್ಬ ಏನು ಅಷ್ಟು ಗ್ರ್ಯಾಂಡ್ ಇಲ್ಲ, ಏನೂ ಇಲ್ಲ. ಜಸ್ಟು ದೇವಸ್ಥಾನಕ್ಕೆ ಹೋಗಿದ್ದಾರೆ ಪಪ್ಪ ಅಮ್ಮ. ನನ್ನ ತಂಗಿ ವರ್ಕ್ ಮಾಡ್ತಿದ್ದಾಳೆ, ಅವಳಿಗೇನೋ ಮೀಟಿಂಗ್ ಇದೆಯಂತೆ, ಸೊ ವರ್ಕ್ ಮಾಡ್ತಿದ್ದಾಳೆ. ನಾನು ಅಷ್ಟರಲ್ಲಿ ಪೂ ಅವಳದು ಎಲ್ಲ ಪೂಜೆ ಆಯಿತು, ನೈವೇದ್ಯ ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು ಬಂದೆ.
ಮತ್ತು ಇನ್ನೇನು ಗಾಯ್ಸ್, ನೆಕ್ಸ್ಟು ಮಂತ್ರಾಲಯಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇದೇ ಶುಕ್ರವಾರ, ಅಂದರೆ ನಾಳೆ ಇಲ್ಲ ನಾಡ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಡಿಸೈಡ್ ಆಗಿದೆ ಹೋಗಬೇಕು ಅಂತ ಅಂತ ಅಂದ್ಬಿಟ್ಟು. ಬಟ್ ಇನ್ನೂ ಟ್ರೈನಲ್ಲ ಬಸ್ಸಲ್ಲ, ಟ್ರೈನ್ದು ಟಿಕೆಟ್ ಸಿಕ್ಕಿಲ್ಲ. ಸೊ ಟ್ರೈನ್ದು ಕ್ಯಾನ್ಸಲ್, ಟ್ರೈನ್ ಏನೋ ಫುಲ್ ಬುಕ್ ಆಗಿದೆ ಅಂತ ಅಂತ ತೋರಿಸ್ತು. ಬಸ್ಸಲ್ಲ ಅಥವಾ ಗಾಡಿ ಇಲ್ಲ ಕಾರಲ್ಲ ನೋಡಬೇಕು. ಪಾಪು ಇರೋದ್ರಿಂದ ಓನ್ ವೆಹಿಕಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಿದ್ದೀವಿ. ಏಕೆ ಅಂತಂದರೆ ಅವನೊಂದು ಸ್ವಲ್ಪ ಎಲ್ಲಾದರೂ ಹತ್ರನೂ ಆಚೆ ಕಡೆ ನಿಲ್ಲಿಸ್ಬಿಟ್ಟು ಅವನಿಗೆ ಸಮಾಧಾನ ಮಾಡೋದಕ್ಕೋ ಏನೋ ಒಂದು ಆಗುತ್ತೆ ಅಂತ ಅಂದ್ಬಿಟ್ಟು ಕಾರಲ್ಲೇ ಹೋಗೋಣ ಅಂತ ಅಂದ್ಕೊತಾ ಇದ್ದೀವಿ. ನೋಡೋಣ, ಇನ್ನೂ ಕಾರು ಬಸ್ಸು ಡಿಸೈಡ್ ಆಗಿಲ್ಲ. ಬಟ್ ಶುಕ್ರವಾರ ಅಂತೂ ಕನ್ಫರ್ಮ್ ಆಗಿದೆ. ಸೊ ಪಾಯಸ ರೆಡಿ. ಮಗ್ನೆ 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 ಮಗ್ನೆ. ಹ್ಞೂ Good boy, good boy, love you ಮಗ್ನೆ, love you. ನೀರು ಕುಡಿಯೋಗು, ಸುಸ್ತಾಗಿದೆಯಾ? ಹೋಗಿ ನೀರು ಕುಡಿಯೋಗು, ನೀರು ಕುಡಿ ಮಗ್ನೆ, ಹೋಗಲಿ, ಹೋಗು, ಕೂರು ಕೂರು ಅಂದೆ. ಹ್ಞೂ ಗುಡ್ ಬಾಯ್. ಹೇಳಿದ ಮಾತು ಕೇಳುತ್ತೆ ಮಗ ಇದು. ಹಾಂ, ಸ್ಮೈಲ್ ನೋಡು, ಸ್ಮೈಲ್ ರಜಾ. ಅಲ್ಲಮ್ಮ ಅಲ್ಲಮ್ಮ ಅಲ್ಲಮ್ಮ, ಜಿಗ್ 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 ಜಿಗ್. ಮೆಸ್ಸಿ ಎಲ್ಲಿ? ಚಾರು ಎಲ್ಲಿ? ಚಾರು ನೋಡು, ಚಾರು, ಚಾರುನ್ ಕರಿ. ಚಾರು ಎಲ್ಲಿ? ಚಾರು ಬಾರ ಇಲ್ಲಿ. ಮೆಸ್ಸಿ ಎಲ್ಲಿ? ಮೆಸ್ಸಿ ಮೆಸ್ಸಿ ಬಂದ್ಲು, ಮೆಸ್ಸಿ ಬಂದ್ಲು. ಎಲ್ಲಿ ಎಲ್ಲಿ ಮೆಸ್ಸಿ? ಇಲ್ಲಿ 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 ಇಲ್ಲಿ. ಹ್ಞೂ, ನೀರು ಕುಡಿ.
ಅವಳನ್ನ ಕಟಾಕ್ತಾ ಇದೀವಿ ಇವನ್ನ. ಎಂತಕ್ಕೆ ಅಂತ ಅಂದರೆ ಯಾವಾಗಲೂ ಬಾಗ್ಲಾಕೊಂಡೇ ಕೂರೋದಕ್ಕಾಗೋದಿಲ್ಲ. ಏನು ಮಾಡ್ತಾನೆ ಅಂತ ಅಂತ ಅಂದರೆ ಓಡೋಗ್ತಾನೆ, ಕೈಗೆ ಸಿಗ್ದಂಗೆ ಓಡೋಗ್ತಾನೆ ಅಲ್ಲ ಮಗನೇ. ಇವನ್ ಟ್ಯಾಲೆಂಟೇ ಅಂಥದ್ದು, ಕ್ಯೂಟ್ ಟ್ಯಾಲೆಂಟ್ ಇವಂದು. ಇಲ್ಲಿ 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 ಮಗನೇ, ಐ ಬಂಗಾರ, ಇಲ್ಲಿ ನಾಯಿ, ಇಲ್ಲಿ ನಾಯಿ ಬಂದು ಆಚೆ. ಛೈ, ಬೇಡ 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 ಬೇಡ, ಪಾಪು ಪಾಪು ಮಲಗಿದ್ದಾನೆ ಮಗನೇ. ಹ್ಞೂ, ಗುಡ್ ಬಾಯ್. <laughs> ಹೇಗಿದ್ದಾನೆ ನಮ್ಮ ಕೂಕು?
ಸ್ವೀಟಿ ಅದೇ ಸ್ವೀಟಿ.
ಒಳಗಡೆ ಇದ್ದಾಳವ್ವ ನಿನ್ನ ಮಗಳು.
ಎಷ್ಟು ಚೆನ್ನಾಗಿತ್ತು ಬಂದಿದ್ದೇನಾಗಿತ್ತು.
ನಮ್ಮ ಆಫೀಸ್ ಹೇಗೆ ಅನ್ನಿಸ್ತಿದೆ?
ಚೆನ್ನಾಗಿತ್ತೇನಮ್ಮ ಪೂಜೆ? ಹಾಂ,
ಒಂದು ವರ್ಷಕ್ಕೆ ಎಲ್ಲಿದ್ದು ಬಂದ್ಬಿಡು.
ಅಲ್ಲ, ಒಂದು ಈ ಕಡೆ ಬಾಯ್ಲಿ, ಬಾಯ್ಲಿ ಈ ಕಡೆ, ಈ ಕಡೆ ಬಾಮ,
ಪ್ರಸಾದ ತಿನ್ಬರೀ. ಹಾಂ,
ಇದು ಈ ಕಡೆ ಬಾಮ, ಒಂದು ವೀಡಿಯೋ ಮಾಡ್ಕೊಂಡು ಬಾ ಅಂತ ಅಂತ ಅಂದರೆ ನಿನಗೆ ಕಷ್ಟ ತಾನೇ? ಹ್ಞೂ, ಪಾಯಸ ಮಾಡಿ ಯಾಕೋ ಮನ್ಸು ಒಪ್ಪಲಿಲ್ಲ.
ತಿನ್ಬನ್ರಿ ಪ್ರಸಾದನ.
ನೈವೇದ್ಯ ನೈವೇದ್ಯಗೇನೂ ಮಾಡಿಲ್ವಲ್ಲ ಅಂದ್ಬಿಟ್ಟು.
ಸ್ವೀಟಿ,
ಏನು ಮಾಡಿಸಿದ್ರು?
ಪಲಾವು ತಡುತ್ತೆ ಬನ್ರಿ. ಪಲಾವ್ ತಿನ್ಬರ್ರಿ.
ಹ್ಞೂ ಅಮ್ಮ, ಈ ಸ್ಯಾರಿ ಚೆನ್ನಾಗಿ ಕಾಣಿಸ್ತೈತೆ ಕಣಮ್ಮ, ಸಖತ್ತಾಗಿ ಕಾಣಿಸ್ತೈತೆ. ಆಮೇಲೆ ತೋರಿಸ್ತೀನಿ ತಾಳು ವೀಡಿಯೋದಲ್ಲಿ. ಜನ ಸೇರಿದ್ರಾ?
ಜನ ಸೇರಕ್ಕಲ್ವಾ?
ಹ್ಞೂ, ಕರ್ಕೊಂಡೋಗಿ ಅಂದರು ಕರ್ಕೊಂಡೋಗ್ಲಿಲ್ವಲ್ಲ ನನ್ನ.
ಇಲ್ಲ,
ನಾನು ಹಾಕ್ಸ್ಕೊಂಬಂದಿದ್ಯಾ?
ಹ್ಞೂ, ನಾನು ಹಂಗೆಲ್ಲ ಹೋಗಲ್ಲ.
ಅಮ್ಮ ತಟ್ಟೆಗೆ ಹಾಕ್ಕೊಟ್ರಮ್ಮ,
ಚೂರು ಇಡು ನನಗೆ.
ಹಾಂ,
ಕೇಸರಿ ಬಾತ್ ಇರ್ತೀನಿ.
ತಟ್ಟೆಗೆ.
ತಿಂತೀರಾ?
ಏ ಇಷ್ಟೇ.
ಈ ಸಲ ಯಾರು ಮಾಡಿಸಿದ್ದಿದ್ದು? ಯಾರು ಮಾಡಿಸಿದ್ದಿದ್ದು? ದೊಡ್ಡಪ್ಪ ಅವರಾ?
ಹ್ಞೂ.
ಸೊ ದೇವಸ್ಥಾನದಿಂದ ಬಂದರು ಪಪ್ಪ ಅಮ್ಮ, ಪ್ರಸಾದನ ತಗೋ ಬಂದಿದ್ದಾರೆ. ನಂಗೆ ಸಖತ್ ಇಷ್ಟ ದೇವಸ್ಥಾನದಲ್ಲಿ ಮಾಡೋ ಪಲಾವ್, ಸಖತ್ ಅಂದರೆ ಸಖತ್ ಇಷ್ಟ, ಸಖತ್ತಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಹೀಗಿತ್ತು. ಹಾಂ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thanks for watching. Bye bye.